Challenging study centre Kolar Telegram ಗ್ರೂಪಲ್ಲಿ ನಾವು ಪ್ರತಿದಿನ ದಿನಕ್ಕೈದು ಲೆಕ್ಕ G P S T R pass ಮಾಡೋದು ಪಕ್ಕ ಎಂಬ ಶೀರ್ಷಿಕೆ ಅಡಿಯಲ್ಲಿ ದಿನಕ್ಕೆ ಐದು ಲೆಕ್ಕಗಳನ್ನು ನೀಡ್ತಾ ಇದ್ವಿ. ಕಳೆದ ತರಗತಿಯಲ್ಲಿ ನಾವು ಟೆಸ್ಟ್ ಒನ್ನರ ಪರಿಹಾರಗಳನ್ನು ಬಿಡಿಸಿದ್ದೀವಿ. ಅದೇ ರೀತಿ ಈ ಒಂದು ತರಗತಿಯಲ್ಲಿ ನಾವು ಟೆಸ್ಟ್ ಟೂನ ಪರಿಹಾರಗಳನ್ನು ಬಿಡಿಸ್ತಾ ಇದ್ದೀವಿ. ಸೊ ಇಲ್ಲಿ ಮಾರ್ಗದರ್ಶನ ನಮ್ಮದಿರುತ್ತೆ, ಪ್ರಯತ್ನ ಅನ್ನೋದು ನಿಮ್ಮದು. ಖಂಡಿತ ಬಂದರೆ ನೀವು ಒಂದು ಪೋಸ್ಟನ್ನು ಪಕ್ಕ ಪಡಿತೀರ, ಅದು G P S R post ನಿಮ್ಮದೇ ಆಗುತ್ತೆ ಅಂತ ಹೇಳ್ತಾ ಈಗ ಮೊದಲನೇ ಲೆಕ್ಕಕ್ಕೆ ಬರ್ತಾ ಇದ್ದೀವಿ. ಏನಿದೆ ಮೊದಲನೇ ಲೆಕ್ಕ? A die is number one to six rolled once. Find the probability and getting either either an even number or multiple of three. ಇಲ್ಲಿ ಡೈಸ್ ಅಂತ ಬಂದಾಗ so outcomes six power of n ಅಲ್ಲಿ ಸಿಗ್ತದೆ. ಒಂದು ದಾಳವನ್ನ ಒಂದು ಬಾರಿ ಚುಮ್ಮಲಾಗಿದೆ, ಸರಿ ಸಂಖ್ಯೆಗಳು ಅಥವಾ ಮೂರರ ಅಪವರ್ತನಗಳು ಬರುವ ಸಂಭವನೀಯತೆಯನ್ನ ಕಂಡುಹಿಡಿಯಿರಿ. ಸಿಕ್ಸ್ ಪವರ್ ಆಫ್ ಎನ್ ಬಂದಾಗ ಸಿಕ್ಸ್ ಪವರ್ ಆಫ್ ಒನ್ ಹಾಕಿದ್ರೆ ಸಿಕ್ಸ್ ಔಟ್ಕಮ್ಸ್ ಬರ್ತದೆ. ಒನ್ ಟೈಮ್ಸ್ ಥ್ರೋ ಮಾಡಿದ್ರೆ, ಅದೇ ಟೂ ಟೈಮ್ಸ್ ಥ್ರೋ ಮಾಡಿದ್ರೆ ಸಿಕ್ಸ್ ಪವರ್ ಆಫ್ ಟೂ ಅಂದ್ರೆ ತರ್ಟಿ ಸಿಕ್ಸ್ ಔಟ್ಕಮ್ಸ್ ಬರ್ತವೆ. ಸೊ ಇಲ್ಲಿ ಪರಿಹಾರನ ಮಾಡೋಣ. ಏನು ಇಲ್ಲಿ ಒನ್ ಟೈಮು ಥ್ರೋ ಮಾಡ್ತಾ ಇರೋದ್ರಿಂದ ಫೇಸಸ್ ಆರು ಬರ್ತವೆ, three four five six. So n of S ಎಷ್ಟಾಗ್ತದೆ? ಸಿಕ್ಸ್ ಆಗ್ತದೆ. ಇಲ್ಲಿ ಸೆಕೆಂಡ್ ಒನ್ ಏನ್ ಕೊಟ್ಟಿದ್ದಾರೆ? ಸರಿ ಸಂಖ್ಯೆಗಳು ಅಥವಾ ಮೂರರ ಅಪವರ್ತಗಳು. ಇದರಲ್ಲಿ ಸರಿ ಸಂಖ್ಯೆಗಳು ಯಾವ್ಯಾವಿದೆ? ಎರಡಿದೆ, ನಾಲ್ಕಿದೆ, ಆರಿದೆ. ಜೊತೆಗೆ ಇನ್ನೂ ಒಂದು ಕಂಡೀಷನ್ ಕೊಟ್ಟಿದ್ದಾನೆ, ಮಲ್ಟಿಪಲ್ ಆಫ್ ತ್ರೀ, ಮೂರರ ಅಪವರ್ತ್ಯಗಳು ಮೂರು, ಆಲ್ರೆಡಿ ನಾವು ಆರು ಹಾಕ್ಬಿಟ್ಟಿದೀವಿ. ಆದ್ರಿಂದ ಎಷ್ಟು ಆಗ್ತದೆ? ಇದು ಫೋರ್ ಆಗ್ತದೆ. So n of A is equal to four ಆಗ್ತದೆ. So probability of A is equal to n of A divided by n of S. N of A ಎಷ್ಟು? Four divided by six, two two ಝ two three ಝ. So answer ಎಷ್ಟು ಬರುತ್ತೆ? Two by three. So P of A is equal to two by three ಬರ್ತದೆ. ಇದನ್ನ ಇನ್ನೂ ಒಂದು ಮೆಥಡ್ ಅಲ್ಲಿ ಬೇಕಾದ್ರೆ ನಾವು ಸಾಲ್ವ್ ಮಾಡ್ಬೋದು. ಹೆಂಗೆ ಮೆಥಡ್ ಟು?
ಮೆಥಡ್ ಟು, ಇಲ್ಲಿ ಆಲ್ರೆಡಿ ಎಸ್ ಕೊಟ್ಟಿದ್ದಾರೆ. One two three four five six. N of S ಎಷ್ಟಾಯಿತು? ಸಿಕ್ಸ್ ಆಯಿತು. ನೆಕ್ಸ್ಟು ಈವನ್ ನಂಬರ್ ಎ ತಗೊಳ್ರಿ. ಈವನ್ ನಂಬರ್ ಎಷ್ಟಿದೆ? ಟು ಫೋರು ಸಿಕ್ಸ್ ಇದೆ. N of A is equal to ಎಷ್ಟಾಯಿತು? ತ್ರೀ ಆಯಿತು. ಅದೇ ರೀತಿ ಪಿ ಆಫ್ ಎ ಮಾಡಿದ್ರೆ ಎಷ್ಟು ಬರುತ್ತೆ? N of A divided by N of S. N of A three ಬರುತ್ತೆ, ಎನ್ ಆಫ್ ಎಸ್ ಸಿಕ್ಸ್ ಬರುತ್ತೆ. ತ್ರೀ ಒನ್ ಝ ತ್ರೀ ಟೂ ಝ. ಇಲ್ಲ ಹಂಗಾದ್ರೂ ಇರ್ರಿ, ಇಲ್ಲ ಅಂದರೆ ಅದನ್ನೇ ಬೇಕಾದರೆ ರಬ್ ಮಾಡಿಬಿಡ್ರಿ. ಡಿನಾಮಿನೇಟ್ರಲ್ಲಿ ಇಟ್ಕೊಂಬಿಟ್ರೆ ಆರಾಮಾಗಿರ್ತದೆ. Three by six. Next ಬಿಗೆ ಬರ್ರಿ. Multiple of three. Multiple of three ಯಾವ್ಯಾವ ಬರ್ತದೆ? Three and six. ಇಲ್ಲಿ ಎಷ್ಟು ಬರ್ತದೆ? N of B is equal to two. P of B is equal to N of A divided by sorry N of B divided by N of S. N of B two by six. Next A intersection B. A intersection B ಯಾವ್ದು ಬರ್ತದೆ? ಎ ಮತ್ತು ಬಿನಲ್ಲಿ ಸಿಕ್ಸ್ ಮಾತ್ರ ಬರುತ್ತೆ. ಸೊ ಓನ್ಲಿ ಸಿಕ್ಸ್. ಎಷ್ಟು ಬರ್ತದೆ? ಸಿಕ್ಸ್ ಬರ್ತದೆ. ಅದಕ್ಕೇನು ಬರ್ಕೊಂತೀವಿ? N of A intersection B is equal to one. Therefore P of A intersection B is equal to N of A intersection B divided by N of S. ಇಲ್ಲಿ ಎಷ್ಟು ಬರ್ತದೆ? One by six. So ಫಾರ್ಮುಲಾಗೆ ಬರೋಣ. ಇಲ್ಲೇನು ಫಾರ್ಮುಲಾ ಯೂಸ್ ಮಾಡಬೇಕು? P of A union B plus P of A intersection B plus is equal to P of A plus P of B. P of A intersection find out ಮಾಡಬೇಕು ಇಲ್ಲಿ. Sorry, P of A union B find out ಮಾಡಬೇಕು. P of A intersection B one by six ಇದೆ. ಪಿ ಆಫ್ ಎ ಎಷ್ಟಿದೆ? ತ್ರೀ ಬೈ ಸಿಕ್ಸ್ ಇದೆ. ಪಿ ಆಫ್ ಬಿ ಎಷ್ಟಿದೆ? ಟೂ ಬೈ ಸಿಕ್ಸ್ ಇದೆ. ಇದನ್ನು ಆ್ಯಡ್ ಮಾಡಿಕೊಡ್ರಿ. Three plus two divided by six. Three plus two divided by six ಅಂದರೆ ಫೈವ್ ಬೈ ಸಿಕ್ಸ್ ಬರ್ತದೆ. One by six as it is. P of A union B plus one by six. So ಇದನ್ನು ಈ ಸ್ಟೆಪ್ಪಲ್ಲಿ ಏನು ಮಾಡಬೇಕು? ಈ ಕಡೆ ಶಿಫ್ಟ್ ಮಾಡಿಕೊಡ್ರಿ. P of A union B is equal to five by six minus one by six. Five by six one by six ಅಂದರೆ five minus one divided by six ಎಷ್ಟಾಗ್ತದೆ? Four divided by six. Two two ಝ two three ಝ. So P of A union B is equal to ಎಷ್ಟು ಬರುತ್ತೆ? Two by three.
ಇಲ್ಲಿ ಆನ್ಸರ್ ಸರಿ ಇದೆ, ಇಲ್ಲಿ ಆನ್ಸರ್ ಸರಿ ಇದೆ. ಬಟ್ ಈ ಮೆಥಡ್ನ ಯೂಸ್ ಮಾಡ್ರಿ. ಈ ಮೆಥಡ್ ಯೂಸ್ ಮಾಡಿದ್ರೆ ಏನಾಗ್ತದೆ? ಈ ಮೆಥಡ್ನ ಯೂಸ್ ಮಾಡಿದೀವಿ ಅಂದ್ರೆ ನಮ್ಗೆ ಏನಾಗ್ತದೆ? ಟೈಮ್ ಅಷ್ಟು ಸೇವ್ ಆಗ್ತದೆ. Next go for the second question. Rationalise the denominator of denominator and simplify root five plus root three divided by root five minus root three. ಇಲ್ಲಿ ಡಿನಾಮಿನೇಟರ್ನ ನಾವು ಸಿಂಪ್ಲಿಫೈ ಮಾಡಬೇಕು. ಸಿಂಪ್ಲಿಫೈ ಮಾಡಿ ಸಿಂಪ್ಲಿಫೈ ಮಾಡೋದಕ್ಕಿಂತ ಮುಂಚೆ ಡಿನಾಮಿನೇಟರ್ನ ಕಾಂಜುಗೇಟ್ ತಗೋಬೇಕು. ಏನಿದೆ conjugate of denominator? Root five minus root three is interchange the sign ಅಷ್ಟೇ, root five plus root three. So ಲೆಕ್ಕಕ್ಕೆ ಬರ್ರಿ, ಏನಿದೆ ಲೆಕ್ಕದಲ್ಲಿ? Root five plus root three divided by root five minus root three. ಆ ಕಾಂಜುಗೇಟ್ ಬಂದಿದೆಯಲ್ಲ ರೂಟ್ ಫೈವ್ ಮತ್ತೆ ಪ್ಲಸ್ ರೂಟ್ ತ್ರೀನ, ಅದನ್ನ ನ್ಯೂಮರೇಟರ್ ಅಲ್ಲಿ ಮಲ್ಟಿಪ್ಲೈ ಮಾಡಿ, ಡಿನಾಮಿನೇಟರ್ ಮಲ್ಟಿಪ್ಲೈ. ಇಲ್ಲಿ ನ್ಯೂಮರೇಟರ್ ಇಂಟು ನ್ಯೂಮರೇಟರ್ ಏನ್ ಬರ್ತದೆ? Root five plus root three whole square. Two times ಇದೆ, ಅದಕ್ಕೆ ಸ್ಕ್ವೇರ್ ಹಾಕೊಂತೀವಿ. Next A plus B into A minus B, ಇದೇನಾಗ್ತದೆ? A square minus B square ಆಗ್ತದೆ. Root five whole square minus root three whole square. ಇದು ಬಂದು ಯಾವ ಫಾರ್ಮುಲಾದಲ್ಲಿದೆ? A plus B whole square ಇದೆ. ಏನು formula? A square plus B square plus two A B. ಇಲ್ಲಿ ಎ ಸ್ಕ್ವೇರ್ ಅಂದ್ರೆ root five whole square, root three whole square, that is the B square, two into root five into root three divided by, ಇಲ್ಲಿ squares squares get cancel, square square cancel, remaining ಇದೆ ಫೈವ್ ಮೈನಸ್ ತ್ರೀ. ಇಲ್ಲಿ ಸ್ಕ್ವೇರ್ ಸ್ಕ್ವೇರ್ ಹೋಯ್ತು, ರಿಮೈನಿಂಗ್ ಏನಿದೆ? Five plus three, two into root five into root three is root fifteen divided by two. Five plus three eight plus two root fifteen divided by two. ಇಲ್ಲಿ ಕಾಮನ್ ಏನು ಬರ್ತಾ ಇದೆ? ಟೂ ಕಾಮನ್ ಬರ್ತಾ ಇದೆ. Two four plus root fifteen divided by two. Two one za two one. So answer ಏನು ಬರ್ತದೆ? Four plus root fifteen divided by one ಇದೆ. ಸೊ ಅದಕ್ಕೆ ಆನ್ಸರ್ ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಈ ಒಂದು ಪ್ರಶ್ನೆಯು ಒಂಬತ್ತನೇ ತರಗತಿಯ ನಂಬರ್ ಸಿಸ್ಟಮ್ ಅನ್ನು ಪಾಠದಿಂದ ಬಂದಿದೆ. ನೆಕ್ಸ್ಟ್ ಮೂರನೇ ಕ್ವಶನ್ ಏನಿದೆ ನೋಡ್ರಿ. If A is the arithmetic mean of if A is the arithmetic mean of B and C. A is the arithmetic mean of B and C. ಒಂದು ಫಾರ್ಮುಲಾ ಇದೆ ಅರ್ಥಮೆಟಿಕ್ ಮೀನ್ ಏನು? A M is equal to B plus B divided by A plus B divided by two. ಅಂದ್ರೆ ಯಾವುದರಲ್ಲಿ ಇರ್ತದೆ? ಎ ಎ ಎಂ ಮತ್ತೆ ಬಿ. ಬಟ್ ಇಲ್ಲಿ ಏನ್ ಕೊಟ್ಟಿದ್ದಾರೆ? A is the arithmetic mean of B and C. ಈ ತರ ಬರ್ಕೊಂಡಿದ್ದಾರೆ according to problem. Next geometric mean of geometric mean of ಇಲ್ಲಿದೆ. ಜಾಮೆಟ್ರಿಕ್ ಮೀನ್ ಅಂದ್ರೆ G M is equal to square root of A B. ಇಲ್ಲಿ ಅಷ್ಟೇ A G M B. According to problem ಏನ್ ಕೊಟ್ಟಿದ್ದಾರೆ? ಜಿ ಎಂ ಬಿ ಕೊಟ್ಟಿದ್ದಾರೆ, ಈ ಕಡೆ ಎ ಕೊಟ್ಟಿದ್ದಾರೆ, ಈ ಕಡೆ ಸಿ ಕೊಟ್ಟಿದ್ದಾರೆ. B is the geometric mean of C and A. So ಇದನ್ನ ಅಕಾರ್ಡಿಂಗ್ ಟು the problem ಬರ್ಕೊಂಡಿದ್ವಿ. ಇಲ್ಲಿ ಫಾರ್ಮುಲಾದಲ್ಲಿ ಹಾಕ್ತಾ ಇದ್ವಿ ಏನು? A M is equal to A M ಅಂದ್ರೆ ಎ ಅಲ್ವಾ? ಎ ಹಾಕಿದ್ವಿ. A plus B divided by two ಅಂತ ಇದೆ. ಎ ಪ್ಲಸ್ ಅಲ್ಲಿ ಏನಿದೆ? ಬಿ ಇದೆ. ಸಿ ಪ್ಲಸ್ ಅಲ್ಲಿ ಬಿ ಪ್ಲಸ್ ಅಲ್ಲಿ ಏನಿದೆ? C divided by two. Cross multiplication ಮಾಡ್ತಾ ಇದ್ವಿ. Two A is equal to B plus C. So this is given for equation number one. ಇಲ್ಲಿ ಬರ್ತಾ ಇದ್ವಿ ಏನು? ಜಿ ಎಂ ಅಂತ ಮಿಡಲ್ ಅಲ್ಲಿ ಏನಿದೆ? G M is equal to square root of A B. G M ಏನ್ ಕೊಟ್ಟಿದ್ದಾರೆ? B is equal to A plus ಅಲ್ಲಿ ಏನಿದೆ? ಎ ಇದೆ. ಬಿ ಪ್ಲಸ್ ಅಲ್ಲಿ ಏನಿದೆ? ಸಿ ಇದೆ. ಸೊ ಇಲ್ಲಿ ಸ್ಕ್ವೇರ್ ಆನ್ ಬೋತ್ ಸೈಡ್ಸ್ ಮಾಡ್ರಿ. B square is equal to square root of A C whole square. Square square get cancel ಆಗುತ್ತೆ. B square is equal to A. This is given for equation number two. ಇಲ್ಲಿ ಬರ್ರಿ, multiply B on both sides. L H S ಅಲ್ಲೂ ಮಲ್ಟಿಪ್ಲೈ ಬಿ ಮಾಡ್ರಿ, ಆರ್ ಎಚ್ ಎಸ್ ಅಲ್ಲೂ ಮಲ್ಟಿಪ್ಲೈ ಬಿ ಮಾಡ್ರಿ. Two A into B, B into B plus C. Two into A is two A B, B into B, B into C. So B into B is B square, B into C is B square. ಇಲ್ಲಿ ನೋಡಿ, ಬಿ ಸ್ಕ್ವೇರ್ ಏನಿದೆ ಫ್ರಮ್ ಈಕ್ವೇಶನ್ ನಂಬರ್ ಟೂ ನಲ್ಲಿ? B square value two A B. B square value ಏನಿದೆ? A C plus B C ಇದೆ. Two A B is equal to ಏನಿದೆ ಕಾಮನ್ ಇಲ್ಲಿ? C is the common, remaining is A plus B. So ಇಲ್ಲಿರೋದನ್ನ denominator ಕಳಿಸ್ರಿ. Two A B divided by A plus B is equal to C. This is the formula for harmonic motion. ಇಲ್ಲಿ ಏನಿದೆ? C is the harmonic motion of A and B. So according to the problem, C, ಈ ಕಡೆ ಎ ಮತ್ತೆ B. So this is the H M, harmonic motion. So C is the harmonic motion of two A B divided by A plus B. ಇದು ಬರ್ತಕ್ಕಂಥದ್ದು ಎ ಪಿ ಚಾಪ್ಟರ್ ಆದ್ಮೇಲೆ ಜಿ ಪಿ ಮತ್ತೆ ಎಚ್ ಪಿ ಆದ್ಮೇಲೆ ಅದರಲ್ಲಿದೆ ಮೀನ್ ಅಂತ. ಆ ಮೀನ್ ಅನ್ನೋ ಚಾಪ್ಟರ್ ಬರ್ತದೆ ಈ ಒಂದು ಪ್ರಶ್ನೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಕೊಡೋಣ. If A is equal to one two three, A ಎಷ್ಟು ಕೊಟ್ಬಿಟ್ಟಿದ್ದಾರೆ? ಒನ್ ಟೂ ತ್ರೀ ಕೊಟ್ಟಿದ್ದಾರೆ. ಬಿ ಎಷ್ಟು ಕೊಟ್ಟಿದ್ದಾರೆ? ಟೂ ತ್ರೀ ಫೋರ್ ಫೈವ್ ಕೊಟ್ಟಿದ್ದಾರೆ. ಯು ಎಷ್ಟು ಕೊಟ್ಟಿದ್ದಾರೆ? One two three four five six seven eight. ಇಲ್ಲಿ ಏನು ಫೈಂಡ್ ಔಟ್ ಮಾಡಬೇಕು? Verify A intersection B whole dash is equal to A dash union B dash. ಮೊದಲು ಏನು ಮಾಡೋಣ? ಎ ಇಂಟರ್ಸೆಕ್ಷನ್ ಬಿ ಮಾಡೋಣ. ಎ ಏನಿದೆ? One two three. Intersection B ಏನಿದೆ? Two three four five. ಇದರಲ್ಲಿ ಏನಿದೆ common? Two one two common ಇದೆ. Next three and three common ಇದೆ. ಸೊ ಏನು ಬಂತು? ಟೂ ತ್ರೀ ಬಂತು. Next A intersection B whole dash ಹೆಂಗೆ ಫೈಂಡ್ ಔಟ್ ಮಾಡೋದು ಇದು? ಸೊ ಯೂನಿಯನ್ ಮೈನಸ್ ಅಂದ್ರೆ U minus A intersection B ನ ಮೈನಸ್ ಮಾಡಬೇಕು. ಏನಿದೆ U value? One two three four five six seven eight minus of A intersection B ಮಾಡಿದೀವಿ, ಎಷ್ಟು ಬಂದಿದೆ? Two and three. So minus ಮಾಡಿದ್ರೆ ಏನು ಉಳಿತದೆ? ಒನ್ ಕಾಮ ಟೂ ತೆಗೀರಿ, ತ್ರೀ ತೆಗೀರಿ, ಇನ್ನೇನು ಉಳಿದಿದೆ? One comma four comma five comma six comma seven comma eight. So this is the given for equation number one. Next second equation ಬರ್ರಿ. ಸೆಕೆಂಡ್ ಇಕ್ವೇಶನ್ ಅಲ್ಲಿ ಏನಿದೆ? A dash union B dash ಮಾಡಬೇಕು. ಎ ಡ್ಯಾಶ್ ಹೆಂಗ್ ಮಾಡೋದು ನೋಡ್ರಿ ಇಲ್ಲಿ. A dash is equal to U minus A. U ಏನಿದೆ? One two three four five six seven eight ಇದೆ. ಮೈನಸ್ ಎ ಏನಿದೆ? ಒನ್ ಟೂ ತ್ರೀ ಇದೆ. ಇಲ್ಲಿ ಎರಡರಲ್ಲೂ ಕಾಮನ್ ಏನಿದೆ? ಒನ್ ಇದೆ, ಒನ್ ಇದೆ, ತೆಗೀರಿ, ಟೂ ಇದೆ, ಟೂ ಇದೆ, ತ್ರೀ ಇದೆ, ತ್ರೀ ಇದೆ. ಇನ್ನು ಎ ಡ್ಯಾಶ್ಗೆ ಉಳಿದಿರ್ತಕ್ಕಂಥದ್ದು ಯಾವ್ದ್ಯಾವುದು? ಫೋರ್ ಫೈವ್ ಸಿಕ್ಸ್ ಸೆವೆನ್ನು ಮತ್ತು ಏಯ್ಟ್. ನೆಕ್ಸ್ಟ್ ಬಿ ಡ್ಯಾಶ್ ಅದೇ ಥರ ಮಾಡಿರಿ. B dash is equal to U minus B.
ಯುದು one two three four five six seven eight ಇದೆ. ಮೈನಸ್ ಬಿ ಏನು ಕೊಟ್ಟಿದ್ದಾನೆ? ಟೂ ತ್ರೀ ಫೋರು ಮತ್ತು ಫೈವ್. ರೌಂಡ್ ಆಫ್ ಮಾಡಿಕೊಡ್ರಿ. ಟೂ ಇದೆ, ಟೂ ಮೈನಸ್ ಮಾಡಿದ್ವಿ. ತ್ರೀ ಇದೆ, ತ್ರೀ ಮೈನಸ್ ಮಾಡಿದ್ವಿ. ಫೋರ್ ಇದೆ, ಫೋರ್ನ ಮೈನಸ್ ಮಾಡಿದ್ವಿ. ಫೈವ್ ಇದೆ, ಫೈವ್ನ ಮೈನಸ್ ಮಾಡಿದ್ವಿ. ಇನ್ನು ಯುನಲ್ಲಿ ಏನು ಉಳಿದಿದೆ? ಒನ್ ಸಿಕ್ಸ್ ಸೆವೆನ್ನು ಏಯ್ಟ್. ಹಾಂ, ಈಗ ಏನು ಮಾಡಬೇಕು? A dash union B dash. A dash ಎಷ್ಟು ಬಂದಿದೆ? Four five six seven eight. Union of B dash ಎಷ್ಟು ಬಂದಿದೆ? One six seven eight. Union ಅಂತ ಬಂದಾಗ ಎಲ್ಲ ಸೇರಿಸಿ ಬರಿಬೇಕಷ್ಟೆ. ಒನ್ ಮೊದಲು, ನೆಕ್ಸ್ಟು ಫೋರ್ ಇದೆ, ನೆಕ್ಸ್ಟ್ ಫೈವು ಇದೆ, ನೆಕ್ಸ್ಟ್ ಸಿಕ್ಸ್ ಟೂ ಟೈಮ್ಸ್ ಇದೆ, ಒನ್ ಟೈಮ್ ಬರ್ಕೊಡ್ರಿ. ನೆಕ್ಸ್ಟ್ ಸೆವೆನು ಟೂ ಟೈಮ್ಸ್ ಇದೆ, ಒನ್ ಟೈಮ್ ಬರ್ಕೊಡ್ರಿ. ಏಯ್ಟು ಟೂ ಟೈಮ್ ಇದೆ, ಒನ್ ಟೈಮ್ ಬರ್ಕೊಡ್ರಿ. So this is the given for equation number two. ಏನಿದೆ? From equation number one and two, L H S ಮತ್ತು R H S, R H S equate ಇದೆ, ಅದಕ್ಕೆ ಎಲ್ ಎಚ್ ಎಸ್ ಸಹ ಈಕ್ವೇಟ್ ಆಗ್ತದೆ. ಏನು? A intersection B whole dash is equal to A dash union B dash. So ಈ ಒಂದು ಪ್ರಶ್ನೆಯು ಗಣಗಳು ಎಂಬ ಪಾಠದಿಂದ ಬಂದಿದೆ. ಮುಂದಿನ ಪ್ರಶ್ನೆಯು ಅಷ್ಟಭುಜಾಕೃತಿಯಲ್ಲಿ ಕಂಡುಬರುವ ಕರ್ಣಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. The number of diagonals that can be drawn in a octagon. ಇದು ಎರಡು ರೀತಿಯಲ್ಲಿ ಮಾಡಬಹುದು ಸೊಲ್ಯೂಷನ್. ಮೆಥಡ್ ಒನ್ ನೋಡ್ರಿ ಇಲ್ಲಿ. ಮೆಥಡ್ ಒನ್ಗೆ ಡೈರೆಕ್ಟು ಫಾರ್ಮುಲಾನ ಯೂಸ್ ಮಾಡೋದು. ಆಕ್ಟಾಗನ್ ಆಕ್ಟಾಗನ್ ಅಂತ ಬಂದಾಗ the sides are eight. ಅಷ್ಟಭುಜಾಕೃತಿ ಅಂತ ಬಂದಾಗ ಅಷ್ಟ ಅಂದ್ರೆ ಏನಂತ ಕರಿತೀವಿ? ಎಂಟು ಅಂತ ಕರಿತೀವಿ. ಇಲ್ಲಿ ಏನ್ ಫಾರ್ಮುಲಾ ಯೂಸ್ ಮಾಡಬೇಕು? ಡೈರೆಕ್ಟ್ ಫಾರ್ಮುಲಾ ಇದೆ. Number of diagonals in a polygon n sides, polygon n sides is equal to n into n minus three divided by two. So ಇಲ್ಲಿ ನಂಬರ್ ಆಫ್ ಸೈಡ್ಸ್ ಎಷ್ಟಿದೆ? ಇದು n is equal to eight ಆಗ್ತದೆ. Eight into eight minus three divided by two Eight into eight minus three five divided by two, two one za two four za, ಇನ್ನೇನು ಉಳಿತು? Four into five, four five ಎಷ್ಟು ಬಂತು? ಟ್ವೆಂಟಿ. ಸೊ ಅಷ್ಟಭುಜಾಕೃತಿಯಲ್ಲಿ ಕಂಡುಬರುವ ಕರ್ಣಗಳ ಸಂಖ್ಯೆ ಎಷ್ಟು? ಇಪ್ಪತ್ತು. The diagonals are drawn in the octagonal is twenty. So method ಇದು ಬರ್ತಕ್ಕಂಥದ್ದು ಪಾಲಿಗಾನ್ ಚಾಪ್ಟರ್ ಅಲ್ಲಿ ಈ ಮೆಥಡ್ ಮಾಡುವಂಥದ್ದು ಬಹುಭುಜಾಕೃತಿಗಳು. ನೆಕ್ಸ್ಟ್ ಇನ್ನೊಂದು ಚಾಪ್ಟರ್ ಇದೆ, ಏನು? ಕಾಂಬಿನೇಷನ್ ಅಂಡ್ ಪರ್ಮ್ಯುಟೇಷನ್ಸ್. ಆ ಚಾಪ್ಟರ್ ಅಲ್ಲಿ ಕ್ರಮಯೋಜನೆಗಳು ಮತ್ತೆ ವಿಕಲ್ಪಗಳು ಮೆಥಡ್ ಟು ನೋಡೋಣ ಯಾವ ತರ ಬರುತ್ತೆ ಅಂತ. ಇಲ್ಲಿ ನೋಡ್ರಿ, ಆಕ್ಟಾಗನ್ ಆಕ್ಟಾಗನ್ ಅಂತ ಬಂದಾಗ ಎಷ್ಟು ವರ್ಟೆಸಿಸ್ ಅಥವಾ ಸೈಡ್ಸ್ ಎಷ್ಟು ಬರ್ತದೆ? N is equal to eight ಆಗ್ತದೆ. ಅದೇ ರೀತಿ ಡಯಾಗ್ನಲ್ ಹಾಕ್ಬೇಕಾದ್ರೆ ಎಷ್ಟು ವರ್ಟಿಸಸ್ ಬೇಕು? ಟೂ ವರ್ಟಿಸಸ್ ಬೇಕು. ಅದನ್ನ ಆರ್ ಅಂತ ತಗೊಂತೀವಿ, R is equal to two. ಇಲ್ಲಿ total number of total number of sides and diagonals. ಇಲ್ಲಿ ಮಾಡಿದಾಗ ನಾವು ಟೋಟಲ್ ನಂಬರ್ ಆಫ್ ಸೈಡ್ಸ್ ಬರ್ತದೆ, ಆಮೇಲೆ ಬರ್ತಕ್ಕಂಥದ್ದು ಇದನ್ನ ಮೈನಸ್ ಮಾಡಿದ್ರೆ ನಿಮ್ಗೆ ಆನ್ಸರ್ ಬರ್ತದೆ. ಏನ್ ಫಾರ್ಮುಲಾ ಇದೆ? ಎನ್ ಸಿ ಆರ್ದು N C R is equal to N factorial divided by N minus R factorial into R factorial. N S ಬಂದಿದೆ? Eight factorial divided by eight minus two factorial into R factorial ಎಷ್ಟು? Two factorial. Eight factorial into eight into seven into six factorial. ಯಾಕೆ six factorial? Eight minus two ಅಂದ್ರೆ ಎಷ್ಟಾಗ್ತದೆ? ಸಿಕ್ಸ್ ಫ್ಯಾಕ್ಟೋರಿಯಲ್ ಆಗ್ತದೆ. Two factorial, six factorial six factorial get cancel. Two factorial ಅಂದ್ರೆ ಟೂ ಇಂಟು ಒನ್. ಸೊ ಆದ್ರಿಂದ ಡೈರೆಕ್ಟ್ ಆಗಿ ಟೂ ಇಂದ ಕ್ಯಾನ್ಸಲ್ ಮಾಡ್ತೀವಿ. ಟೂ ಒನ್ ಟೂ ಫೋರ್ ಏನು ಉಳಿತು? ಫೋರ್ ಇಂಟು ಸೆವೆನ್ ಉಳಿತು. Four seven twenty eight. So ಇಲ್ಲಿ ನಂಬರ್ ಆಫ್ ಸೈಡ್ಸ್ ಎಷ್ಟು ಬರ್ತೈತೆ? ಟ್ವೆಂಟಿ ಏಟ್ ಬರ್ತೈತೆ. ಅಂದ್ರೆ lines, total number of lines ಎಷ್ಟು ಬರುತ್ತೆ? ಟ್ವೆಂಟಿ ಏಟ್ ಬರ್ತದೆ. ಟ್ವೆಂಟಿ ಏಟ್ ಲೈನ್ಸ್ ಇನ್ಕ್ಲೂಡ್ಸ್ ಎಷ್ಟು ಸೈಡ್ಸ್ ಇರ್ತವೆ? ಏಟ್ ಸೈಡ್ಸ್ ಇರ್ತವೆ. ಸೊ ನಾವು ಡಯಾಗ್ನಲ್ಸ್ ಮಾಡ್ತಾ ಇರೋದ್ರಿಂದ ಸೈಡ್ಸ್ ಅವಶ್ಯಕತೆ ಇಲ್ಲ ನಮಗೆ. ಸೊ ಆಗೇನ್ ಮಾಡಬೇಕು? Number of diagonals diagonals is equal to twenty eight minus eight. Twenty eight minus eight ಅಂದ್ರೆ ಎಷ್ಟು ಬರ್ತದೆ? ಟ್ವೆಂಟಿ ಬರ್ತದೆ. ಸೊ ಇಲ್ಲಿ ಈ ಚಾಪ್ಟರ್ ಪರ್ಮುನಿಟೆ ಪರ್ಮ್ಯುಟೇಷನ್ ಮತ್ತೆ ಕಾಂಬಿನೇಷನ್ ಅನ್ನುವಂಥ ಚಾಪ್ಟರ್ ಇಂದ ಈ ಮೆಥಡ್ ಅಲ್ಲಿ ಮಾಡೋದು. ಈ ಮೆಥಡ್ ಬಂದು ನಾವು ಬಹುಭುಜಾಕೃತಿಗಳು ಅನ್ನೋ ಕಾನ್ಸೆಪ್ಟ್ ಇಂದ ಇದನ್ನ ಸಾಲ್ವ್ ಮಾಡ್ತೀವಿ. ಸೊ ಇಲ್ಲಿಗೆ ಟೆಸ್ಟ್ ಟು ಪರಿಹಾರಗಳನ್ನ ಮಾಡಿದ್ವಿ. ಮುಂದಿನ ತರಗತಿಯಲ್ಲಿ ಟೆಸ್ಟ್ ತ್ರೀ ಪರಿಹಾರಗಳನ್ನ ಮಾಡೋಣ. ಸೊ ಅದೇ ರೀತಿ ನಾವು ಒಂದು ಯೂಟ್ಯೂಬ್ ಚಾನಲ್ ಇದು ಮಾಡಿದ್ವಿ, ಯೂಟ್ಯೂಬ್ ಚಾನಲ್ ಮಾಡಿದ್ದೀವಿ. ಏನದು YouTube channel name? Challenging Study Centre Kolar. ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನವೂ ನಾವು ಟೆಸ್ಟ್ಗಳ ಪರಿಹಾರಗಳನ್ನು ಬಿಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಜೊತೆಗೆ Subscribe ಮಾಡಿರಿ ಅಂತ ಹೇಳ್ತಾ ಈ ಒಂದು ಕ್ಲಾಸ್ಗೆ ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.